ಸರ್, ಅಮಾಯಕರನ್ನು ಕೂಡ ಬಂಧನ ಆಗಿದ್ದಾರೆ, ಹೌದು ಅದು ನಿಜ ಅಂತ ಒಪ್ಕೊಂಡಿದ್ದಾರೆ.
ಅಮಾಯಕರು ಅಂತ ಗೊತ್ತಿದ ಮೇಲೆ ಸರ್ಕಾರ ಏನು ಮಾಡ್ತೈತಂತ್ರಿ? ಮಾನ ಮರ್ಯಾದಿಲ್ವ ಅವ್ರಿಗೆ? ಅಮಾಯಕರು ಅಂತ ಗೊತ್ತಿದ ಮೇಲೆ ಜೈಲಲ್ಲಿ ಹಾಕಿದ್ದಾರೆ ಅವರು. ಅಮಾಯಕರು ಅಂತ ಗೊತ್ತಿದ್ದು ಗೊತ್ತಿದ್ದು ಜೈಲಿಗೆ ಹಾಕಿದ್ದಾರೆ. ಹಂಗಾದ್ರೆ ಇವರು
ಸಚಿವರು ಒಪ್ಕೊಂಡಿದ್ದಾರೆ.
ಒಪ್ಕೊಂಡ್ಮೇಲೆ ಇನ್ನೇನೈತೆ? ಫೇಲ್ಯೂರ್ ಅಲ್ವಾ? ಅವರ ಮುಂದಿನ ಜೀವನದಲ್ಲಿ ಭವಿಷ್ಯದಲ್ಲಿ ಏನೇನು ತೊಂದರೆಗಳಾಗ್ತವೆ ಆ ಬ ಯುವಕರ ಭವಿಷ್ಯದಲ್ಲಿ ಅಂತ ಕನಿಷ್ಠ ಜ್ಞಾನ ಬೇಡವಾ? ಅಮಾಯಕರು ಹಾಕ್ಬಿಟ್ಟಿದ್ದೀವಿ ಅಂತ ಇವರೇ ಒಪ್ಕೊಳ್ಳೋದಾದರೆ, ನಾವು ಅವತ್ತಿಂದ ಹೇಳ್ತಾ ಇದ್ದೀವಿ ಅಮಾಯಕರನ್ನ ಯಾಕೆ ಅರೆಸ್ಟ್ ಮಾಡ್ತೀರಿ, ಯಾಕೆ ಜೈಲಿಗೆ ಕಳಿಸ್ತೀರಿ ಅಂತ. ಅವರೇ ಒಬ್ಬ ಮಂತ್ರಿನೇ ಒಪ್ಕೊಂಡ ಅಂದಮೇಲೆ ಇನ್ನು ನಾವೇನು ಹೇಳಬೇಕು? ಅಲ್ಲಿ ಸರ್ಕಾರ ಯಾವ ರೀತಿ ಏನು ನಡೆಸ್ಕೊಳ್ತದೆ ಅಂತಕ್ಕಂಥದ್ದು ಅರ್ಥ ಮಾಡ್ಕೋಬೇಕಾಗ್ತದೆ. ಅಂದರೆ ಯಾವುದೋ ಯಾರೋ ಏನೋ ಮಾಡೋದಕ್ಕೆ ನನಗೆ ನಂಬರ್ ಬೇಕು ಅಂತ ಯಾರೋ ಇನ್ನೋಸೆಂಟ್ಗಳನ್ನ ತೊಗೊಂಡು ಜೈಲಿಗೆ ಹಾಕ್ಬಿಡೋದಾ? Is unfit to be a minister or incharge of any district. ಮಾತಾಡಿದ್ರೆ ರಾಜಕಾರಣ ಮಾತಾಡೋದು ಅಂತ ಹೇಳ್ತಾರೆ. ಸರ್ಕಾರವೇ ಒಬ್ಬ ಮಂತ್ರಿ ಒಪ್ಕೊಂಡಂದ್ರೆ ಸರ್ಕಾರ ಒಪ್ಕೊಂಡಂಗೆ, ಹೌದು ಇನ್ನೋಸೆಂಟ್ ಪೀಪಲ್ನ ಹಾಕಿದ್ದೀವಿ ಜೈಲಿಗೆ, ಏನು ಅರ್ಥ ಇದೆಲ್ಲ? ಸಿದ್ದರಾಮಯ್ಯ ಇಷ್ಟೊಂದು ದುರ್ಬಲರಾಗ್ತಾರೆ ಅಂತ ನಾನಂತೂ ಅನ್ಸ್ಕೊಂಡಿರಲಿಲ್ಲ. ಬಹುತೇಕ ಅವರ ಆಡಳಿತದಲ್ಲಿ ನಡೀತಾ ಇರ್ತದೆ ಜರ್ಜರಿತರಾಗೋಗಿರಬೇಕು. ಇಷ್ಟೊಂದು ದುರ್ಬಲ ಆಗಿದೆ ಸರ್ಕಾರ. ಒಬ್ಬ ಮಂತ್ರಿಗಳೇ ನಾವು ಇನ್ನೋಸೆಂಟು ಅಮಾಯಕರನ್ನ ಜೈಲಿಗೆ ಹಾಕ್ಬಿಟ್ಟಿದ್ದೀವಿ ಅಂತ ಒಪ್ಕೊಂಡ್ರೆ ಅದಕ್ಕಿಂತ ಕಾರಣ ಬೇಕಾ? ಇದು ಮುಂದಿನ ದಿನಗಳು ಜನಗಳು ತೋರಿಸ್ತಾರೆ ಅವ್ರಿಗೆ.
ಎಫ್ I R ಅಂತಿಮ ಅಲ್ಲ, ಚಾರ್ಜ್ ಶೀಟ್ನಲ್ಲಿ ನಾವು ಕೈ ಬಿಡ್ತೀವಿ ಅವ್ರನ್ನ ಅಂತ
sir, ಇಡೀ
What is it mean?
ಸಚಿವ ಸಚಿವರು
ಅವನು ಇನ್ನೋಸೆಂಟ್ ಅಂತ ಗೊತ್ತಿದ್ಮೇಲೆ ಜೈಲಿಗೆ ಯಾಕೆ ಹಾಕಿದೀಯಾ? ನಿನ್ನ ಚಾರ್ಜ್ ಶೀಟಲ್ಲಿ ಬಿಟ್ಟರೆಷ್ಟು ಹೋದ್ರೆಷ್ಟು? ಒಬ್ಬ ಒಳ್ಳೆ ಯುವಕನ ಒಂದ್ಸರಿ ಜೈಲಿಗೆ ಕಳ್ಸಿದ್ಮೇಲೆ is going to become a what? ನೀವು ಒಬ್ಬ ಯುವಕ ಸ್ಟೇಷನ್ ಅಂದರೆ ಎದುರ್ತಾ ಇರ್ತಾನೆ, ಒಂದು ಸರಿ ಎರಡು ಸರಿ ಸ್ಟೇಷನ್ಗೆ ಹೋಗಿ ಬಂದರೆ ಸ್ಟೇಷನ್ ಎದುರಲ್ಲ ಅವನು. ಒಂದು ಸರಿ ಜೈಲಿಗೆ ಹೋಗಿ ಬಂದರೆ ಅವನು ಜೈಲು ಭಯ ಇರಲ್ಲ. ಇನ್ನು ಕಾಮ ಸ್ವಲ್ಪನಾದ್ರೂ ಪ ಪರಿಜ್ಞಾನ ಇದೆ ಅವ್ರಿಗೆಲ್ಲ. ಅಧಿಕಾರದ ಅಮಲ್ನಲ್ಲಿ, ದುಡ್ಡಿನ ಅಮಲ್ನಲ್ಲಿ ದುರಹಂಕಾರದಿಂದ ಮೆರಿತಾವ್ರೆ. ಇದಕ್ಕೆಲ್ಲ ಟೈಮ್ ಬರ್ತದೆ. ಆ ಪಾಪ ಪ್ರಜ್ಞೆ ತುಂಬೋಗಿದೆ ಆಗಲೇ, ಬರ್ತದೆ ಇದಕ್ಕೆಲ್ಲ. ಒಬ್ಬ ಮಂತ್ರಿ ನಿಮ್ಮ ಎದುರುಗಡೆ ಬಂದು ಅಮಾಯಕರಿಗೂ ಶಿಕ್ಷೆ ಆಗ್ಬಿಟ್ಟಿದೆ ಅಂತೇಳಿ ಏನು ಅರ್ಥ ಇದು? ಅದಕ್ಕೆ ಜವಾಬ್ದಾರಿ ಯಾರು? ಅಮಾಯಕ ಕರ್ಕೊಂಬಂದವ್ನಿಗೆ ಏನು ಶಿಕ್ಷೆ ಕೊಟ್ಟಿದ್ದೀರಿ? ಈತ ರಾಜೀನಾಮೆ ಕೊಟ್ಟು ಹೋಗ್ಬೇಕಾಗ್ತದೆ. ಅಮಾಯಕರನ್ನ ಜೈಲಿಗೆ ಹಾಕಿದ್ದೀವಿ ಅಂತ ಒಪ್ಕೊಂಡ್ಮೇಲೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕೀತ.
ಆಗ್ರಹ ಮಾಡ್ತಾರೆ.
Unfit to be a district incharge.
ನಿಮ್ಮ ಪಕ್ಷದಿಂದ ಏನಾದ್ರು ಹೋರಾಟ ಆಗುತ್ತೆ ಸರ್ ಅವ್ರ ರಾಜೀನಾಮೆ?
ಸರ್ ಈಗ
ನಮ್ಮ ಹೋರಾಟ ಇದೆ, ನಾವು ಮೊದಲಿಂದ ಹೇಳ್ತಾ ಇದ್ದೀವಿ, ನೀವು ಅಮಾಯಕರನ್ನ ಬಂಧಿಸಬೇಡಿ, ಅಮಾಯಕರಿಗೆ ಶಿಕ್ಷೆ ಕೊಡಬೇಡಿ, ಯಾರಿದ್ದಾರೆ ಇನ್ವಾಲ್ವ್ ಆಗಿದ್ದಾರೆ ಅವ್ರಿಗೆ ಮಾಡಿ. ಗಣೇಶ ಹಬ್ಬ ಅಂತಕ್ಕಂಥ ಆಚರಣೆ ಮಾಡ್ತಕ್ಕಂಥದ್ದು ಕಾನೂನಲ್ಲಿ ಅವಕಾಶ ಇದೆ, ನಮ್ಮ ಧಾರ್ಮಿಕ ಹಬ್ಬ. ನೀವು ಗಣೇಶನ ಮ ಕುಂಡಿಸ್ತವನ್ನೇ ಏ ಒನ್ ಮಾಡ್ತೀರಿ ಅಂತ ಹೇಳಿದ್ರೆ ನಾವೇನು ಏನು ತಿಳ್ಕೊಬೇಕು ನಾವು?
ಸರ್ ಇದು ನೈತಿಕತೆ ಯಾರು ಹೊರಬೇಕು ಅಂತ?
ಯಾರು ಬರಬೇಕು? ಅಲ್ಲಿರ್ತಕ್ಕಂಥ ಶಾಸಕ ಬರಬೇಕು, ಈ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಬರಬೇಕು. ನೈತಿಕತೆ ಇನ್ಯಾರು ಬರ್ತದೆ? ನೀವೇ ತೋರಿಸಿದ್ರಿ ನನ್ನ ಮೀಡಿಯಾದಲ್ಲಿ, ಪೊಲೀಸ್ನವರು ಅಲ್ಲಿದ್ದಾರೆ. ಯಾರವರು? ಆರ್ಡಿನರಿ ಪೊಲೀಸ್ ಅಲ್ಲ, ರ್ಯಾಪಿಡ್ ಆ್ಯಕ್ಷನ್ ಪೋರ್ಷನ್ ಅಲ್ಲಿತ್ತು. ಯಾಕೆ ಹೋಗಿ ತಡೆದಿಲ್ಲ? ಯಾರಾದ ಯಾರು ಏನು ಹೇಳಿದ್ರು ಒಬ್ಬರು, ನಮಗಿನ್ನೂ ಆದೇಶ ಬಂದಿಲ್ಲ. ಯಾರು ಆದೇಶ ಬರಬೇಕಾಗಿತ್ತು? ಅವ್ನು ಯಾರೋ ಸರ್ಕಾರಿ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಆಗಿದ್ದಾನಲ್ಲ, ಅವ್ನ ಮೊಬೈಲ್ ಚೆಕ್ ಮಾಡಲಿ, ಯಾರಿಗೆ ಫೋನ್ ಮಾಡಿದ್ದ, ಯಾರು ಆದೇಶ ಕೊಟ್ಟಿಲ್ಲ. ಗಲಾಟೆ ನಡಿ ಹತ್ತು ನಿಮಿಷ ಇದ್ದಂಗೆ ಹೆಂಗೆ ಆಚೆಗೆ ಹೋಯ್ತು ರಿಸರ್ವ್ ವ್ಯಾನು? ಆರೂವರೆಗೆ ಒಂದು ವರ್ಗದವ್ರದ್ದು ಎಲ್ಲ ಅಂಗಡಿಗಳನ್ನ ಹೆಂಗೆ ಬಾಗ್ಲಾಕಿಸ್ತಾರೆ?
ಸರ್ ಈಗ
ಇವೆಲ್ಲ ಎವಿಡೆನ್ಸಸ್ಗಳಲ್ವಾ? ಮಾನ ಮರ್ಯಾದೆ ರಾಜೀನಾಮೆ ಕೊಡಬೇಕಿತ್ತು ನೈತಿಕತೆ ಹೊತ್ತು. ನಾನೊಬ್ಬ ಮಂತ್ರಿ ಆಗಿತ್ಕೊಂಡು ಅಮಾಯಕರಿಗೆ ಶಿಕ್ಷೆ ಆಗ್ತಾ ಇದೆ ಅಂತ ಗೊತ್ತಾಗ ನೋಡ್ಕೊಂಡು ಕೂತಿದ್ದಾರೆ ಅವರು.
ಸರ್, ಅಮಾಯಕರನ್ನು ಕೂಡ ಬಂಧನ ಆಗಿದ್ದಾರೆ, ಹೌದು ಅದು ನಿಜ ಅಂತ ಒಪ್ಕೊಂಡಿದ್ದಾರೆ,
ಅಮಾಯಕರು ಅಂತ ಗೊತ್ತಿದ ಮೇಲೆ ಸರ್ಕಾರ ಏನು ಮಾಡ್ತೈತಂತ್ರಿ? ಮಾನ ಮರ್ಯಾದೆ ಇಲ್ವಾ ಅವ್ರಿಗೆ? ಅಮಾಯಕರು ಅಂತ ಗೊತ್ತಿದ ಮೇಲೆ ಜೈಲಲ್ಲಿ ಹಾಕಿದ್ದಾರೆ ಅವರು. ಅಮಾಯಕರು ಅಂತ ಗೊತ್ತಿದ್ದು ಗೊತ್ತಿದ್ದು ಜೈಲಿಗೆ ಹಾಕಿದ್ದಾರೆ. ಹಂಗಾದ್ರೆ ಇವರು
ಸಚಿವರು ಒಪ್ಕೊಂಡಿದ್ದಾರೆ.
ಒಪ್ಕೊಂಡ್ಮೇಲೆ ಇನ್ನೇನೈತೆ? ಫೇಲ್ಯೂರ್ ಅಲ್ವಾ? ಅವರ ಮುಂದಿನ ಜೀವನದಲ್ಲಿ ಭವಿಷ್ಯದಲ್ಲಿ ಏನೇನು ತೊಂದರೆಗಳಾಗ್ತವೆ ಆ ಬ ಯುವಕರ ಭವಿಷ್ಯದಲ್ಲಿ ಅಂತ ಕನಿಷ್ಠ ಜ್ಞಾನ ಬೇಡವಾ? ಅಮಾಯಕರು ಹಾಕ್ಬಿಟ್ಟಿದ್ದೀವಿ ಅಂತ ಇವರೇ ಒಪ್ಕೊಳ್ಳೋದಾದರೆ, ನಾವು ಅವತ್ತಿಂದ ಹೇಳ್ತಾ ಇದ್ದೀವಿ, ಅಮಾಯಕರನ್ನ ಯಾಕೆ ಅರೆಸ್ಟ್ ಮಾಡ್ತೀರಿ, ಯಾಕೆ ಜೈಲಿಗೆ ಕಳಿಸ್ತೀರಿ ಅಂತ. ಅವರೇ ಒಬ್ಬ ಮಂತ್ರಿನೇ ಒಪ್ಕೊಂಡ ಅಂದಮೇಲೆ ಇನ್ನು ನಾವೇನು ಹೇಳಬೇಕು? ಅಲ್ಲಿ ಸರ್ಕಾರ ಯಾವ ರೀತಿ ಏನು ನಡೆಸ್ಕೊಳ್ತದೆ ಅಂತಕ್ಕಂಥದ್ದು ಅರ್ಥ ಮಾಡ್ಕೋಬೇಕಾಗ್ತದೆ. ಅಂದರೆ ಯಾವುದೋ ಯಾರೋ ಏನೋ ಮಾಡೋದಕ್ಕೆ ನನಗೆ ನಂಬರ್ ಬೇಕು ಅಂತ ಯಾರೋ ಇನ್ನೋಸೆಂಟ್ಗಳನ್ನ ತೊಗೊಂಡು ಜೈಲಿಗೆ ಹಾಕ್ಬಿಡೋದಾ? Is unfit to be a minister or incharge of any district. ಮಾತಾಡಿದ್ರೆ ರಾಜಕಾರಣ ಮಾತಾಡೋದು ಅಂತ ಹೇಳ್ತಾರೆ. ಸರ್ಕಾರವೇ ಒಬ್ಬ ಮಂತ್ರಿ ಒಪ್ಕೊಂಡಂದ್ರೆ ಸರ್ಕಾರ ಒಪ್ಕೊಂಡಂಗೆ, ಹೌದು ಇನ್ನೋಸೆಂಟ್ ಪೀಪಲ್ನ ಹಾಕಿದ್ದೀವಿ ಜೈಲಿಗೆ, ಏನು ಅರ್ಥ ಇದೆಲ್ಲ? ಸಿದ್ದರಾಮಯ್ಯ ಇಷ್ಟೊಂದು ದುರ್ಬಲರಾಗ್ತಾರೆ ಅಂತ ನಾನಂತೂ ಅನ್ಸ್ಕೊಂಡಿರಲಿಲ್ಲ. ಬಹುತೇಕ ಅವರ ಆಡಳಿತದಲ್ಲಿ ನಡೀತಾ ಇರ್ತದೆ ಜರ್ಜರಿತರಾಗೋಗಿರಬೇಕು. ಇಷ್ಟೊಂದು ದುರ್ಬಲ ಆಗಿದೆ ಸರ್ಕಾರ. ಒಬ್ಬ ಮಂತ್ರಿಗಳೇ ನಾವು ಇನ್ನೋಸೆಂಟು ಅಮಾಯಕರನ್ನ ಜೈಲಿಗೆ ಹಾಕ್ಬಿಟ್ಟಿದ್ದೀವಿ ಅಂತ ಒಪ್ಕೊಂಡ್ರೆ ಅದಕ್ಕಿಂತ ಕಾರಣ ಬೇಕಾ? ಇದು ಮುಂದಿನ ದಿನಗಳು ಜನಗಳು ತೋರಿಸ್ತಾರೆ ಅವ್ರಿಗೆ.
ಎಫ್ I R ಅಂತಿಮ ಅಲ್ಲ, ಚಾರ್ಜ್ ಶೀಟ್.
sir ಇಡೀ
ನಾವು ಕೈ ಬಿಡ್ತೀವಿ ಅವ್ರನ್ನ ಅಂತ ಸಚಿವ ಸಚಿವರು
What is it mean? ಅವ್ನು ಇನ್ನೋಸೆಂಟ್ ಅಂತ ಗೊತ್ತಿದ್ಮೇಲೆ ಜೈಲಿಗೆ ಯಾಕೆ ಹಾಕಿದ್ಯಾ? ನಿನ್ನ ಚಾರ್ಜ್ ಶೀಟಲ್ಲಿ ಬಿಟ್ಟರೆಷ್ಟು ಹೋದ್ರೆಷ್ಟು? ಒಬ್ಬ ಒಳ್ಳೆ ಯುವಕನ ಒಂದ್ಸರಿ ಜೈಲಿಗೆ ಕಳ್ಸಿದ್ಮೇಲೆ is going to become a what? ನೀವು ಒಬ್ಬ ಯುವಕ ಸ್ಟೇಷನ್ ಅಂದರೆ ಎದುರ್ತಾ ಇರ್ತಾನೆ, ಒಂದು ಸರಿ ಎರಡು ಸರಿ ಸ್ಟೇಷನ್ಗೆ ಹೋಗಿ ಬಂದರೆ ಸ್ಟೇಷನ್ ಎದುರಲ್ಲ ಅವನು. ಒಂದು ಸರಿ ಜೈಲಿಗೆ ಹೋಗಿ ಬಂದರೆ ಅವನು ಜೈಲು ಭಯ ಇರಲ್ಲ. ಇನ್ನು ಕಾಮ ಸ್ವಲ್ಪನಾದ್ರೂ ಪ ಪರಿಜ್ಞಾನ ಇದೆ ಅವ್ರಿಗೆಲ್ಲ. ಅಧಿಕಾರದ ಅಮಲ್ನಲ್ಲಿ, ದುಡ್ಡಿನ ಅಮಲ್ನಲ್ಲಿ ದುರಹಂಕಾರದಿಂದ ಮೆರಿತಾವ್ರೆ. ಇದಕ್ಕೆಲ್ಲ ಟೈಮ್ ಬರ್ತದೆ. ಆ ಪಾಪ ಪ್ರಜ್ಞೆ ತುಂಬೋಗಿದೆ ಆಗಲೇ, ಬರ್ತದೆ ಇದಕ್ಕೆಲ್ಲ. ಒಬ್ಬ ಮಂತ್ರಿ ನಿಮ್ಮ ಎದುರುಗಡೆ ಬಂದು ಅಮಾಯಕರಿಗೂ ಶಿಕ್ಷೆ ಆಗ್ಬಿಟ್ಟಿದೆ ಅಂತೇಳಿ ಏನು ಅರ್ಥ ಇದು? ಅದಕ್ಕೆ ಜವಾಬ್ದಾರಿ ಯಾರು? ಅಮಾಯಕ ಕರ್ಕೊಂಬಂದವ್ನಿಗೆ ಏನು ಶಿಕ್ಷೆ ಕೊಟ್ಟಿದ್ದೀರಿ? ಈತ ರಾಜೀನಾಮೆ ಕೊಟ್ಟು ಹೋಗ್ಬೇಕಾಗ್ತದೆ. ಅಮಾಯಕರನ್ನ ಜೈಲಿಗೆ ಹಾಕಿದ್ದೀವಿ ಅಂತ ಒಪ್ಕೊಂಡ್ಮೇಲೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕೀತ.
ಆಗ್ರಹ ಮಾಡ್ತಾರೆ.
Unfit to be a district incharge.
ನಿಮ್ಮ ಪಕ್ಷದಿಂದ ಏನಾದ್ರು ಹೋರಾಟ ಆಗುತ್ತೆ ಸರ್ ಅವ್ರ ರಾಜೀನಾಮೆ?
Sir ಈಗ
ನಮ್ಮ ಹೋರಾಟ ಇದೆ, ನಾವು ಮೊದಲಿಂದ ಹೇಳ್ತಾ ಇದ್ದೀವಿ, ನೀವು ಅಮಾಯಕರನ್ನ ಬಂಧಿಸಬೇಡಿ, ಅಮಾಯಕರಿಗೆ ಶಿಕ್ಷೆ ಕೊಡಬೇಡಿ, ಯಾರಿದ್ದಾರೆ ಇನ್ವಾಲ್ವ್ ಆಗಿದ್ದಾರೆ ಅವ್ರಿಗೆ ಮಾಡಿ. ಗಣೇಶ ಹಬ್ಬ ಅಂತಕ್ಕಂಥ ಆಚರಣೆ ಮಾಡ್ತಕ್ಕಂಥದ್ದು ಕಾನೂನಲ್ಲಿ ಅವಕಾಶ ಇದೆ, ನಮ್ಮ ಧಾರ್ಮಿಕ ಹಬ್ಬ. ನೀವು ಗಣೇಶನ ಮ ಕುಂಡಿಸ್ತವನ್ನೇ ಏ ಒನ್ ಮಾಡ್ತೀರಿ ಅಂತ ಹೇಳಿದ್ರೆ ನಾವೇನು ಏನು ತಿಳ್ಕೊಬೇಕು ನಾವು?
ಸರ್ ಇದು ನೈತಿಕತೆ ಯಾರು ಹೊರಬೇಕು ಅಂತ?
ಯಾರು ಬರ್ಬೇಕು? ಅಲ್ಲಿರ್ತಕ್ಕಂಥ ಶಾಸಕ ಬರ್ಬೇಕು, ಈ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಬರ್ಬೇಕು. ನೈತಿಕತೆ ಇನ್ಯಾರು ಬರ್ತದೆ? ನೀವೇ ತೋರಿಸಿದ್ರಿ ನನ್ನ ಮೀಡಿಯಾದಲ್ಲಿ, ಪೊಲೀಸ್ನವರು ಅಲ್ಲಿದ್ದಾರೆ. ಯಾರವರು? ಆರ್ಡಿನರಿ ಪೊಲೀಸ್ ಅಲ್ಲ, ರ್ಯಾಪಿಡ್ ಆ್ಯಕ್ಷನ್ ಪೋರ್ಷನ್ ಅಲ್ಲಿತ್ತು. ಯಾಕೆ ಹೋಗಿ ತಡೆದಿಲ್ಲ? ಯಾರಾದ ಯಾರು ಏನು ಹೇಳಿದ್ರು ಒಬ್ಬರು, ನಮಗಿನ್ನೂ ಆದೇಶ ಬಂದಿಲ್ಲ. ಯಾರು ಆದೇಶ ಬರಬೇಕಾಗಿತ್ತು? ಅವ್ನು ಯಾರೋ ಸರ್ಕಲ್ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಆಗಿದ್ದಾನಲ್ಲ, ಅವ್ನ ಮೊಬೈಲ್ ಚೆಕ್ ಮಾಡಲಿ, ಯಾರಿಗೆ ಫೋನ್ ಮಾಡಿದ್ದ, ಯಾರು ಆದೇಶ ಕೊಟ್ಟಿಲ್ಲ. ಗಲಾಟೆ ನಡಿ ಹತ್ತು ನಿಮಿಷ ಇದ್ದಂಗೆ ಹೆಂಗೆ ಆಚೆಗೆ ಹೋಯ್ತು ರಿಸರ್ವ್ ವ್ಯಾನು? ಆರೂವರೆಗೆ ಒಂದು ವರ್ಗದವ್ರದ್ದು ಎಲ್ಲ ಅಂಗಡಿಗಳನ್ನ ಹೆಂಗೆ ಬಾಕ್ಲಾಕಿಸ್ತಾರೆ?
ಸರ್ ಈಗ.
ಇವೆಲ್ಲ ಎವಿಡೆನ್ಸಸ್ಗಳಲ್ವಾ? ಮಾನ ಮರ್ಯಾದೆ ರಾಜೀನಾಮೆ ಕೊಡಬೇಕಿತ್ತು ನೈತಿಕತೆ ಹೊತ್ತು. ನಾನೊಬ್ಬ ಮಂತ್ರಿ ಆಗಿತ್ಕೊಂಡು ಅಮಾಯಕರಿಗೆ ಶಿಕ್ಷೆ ಆಗ್ತಾ ಇದೆ ಅಂತ ಗೊತ್ತಾಗ ನೋಡ್ಕೊಂಡು ಕೂತಿದ್ದಾರೆ ಅವರು.